ಮಚ್ಚ, ಈ ಸಲ ಅಂಬಾರಿ ನಾವು ಕದಿಲೇಬೇಕು.
ಲೇ, ದರ್ಶನೇ ಮುಗ್ದೋಯ್ತಲ್ಲ, ಇವಾಗ ಹೆಂಗ ಅಂಬಾರಿ ಕದಿಯೋದು?
ಅಲ್ಲೇ ಮಚ್ಚ ಕ್ಯಾಚ್ ಇರೋದು. ಅವ್ರು ನಾಳೆ ಜಂಬೂ ಸವಾರಿ ಅಂದ್ರೆ ಇವತ್ ಕದಿಯಕ್ ಸ್ಕೆಚ್ ಹಾಕಿದ್ರು. ನಾವು ದಸರಾ ಮುಗಿದ್ಮೇಲೆ ಕದಿಯೋಣ, ಯಾರಿಗೂ ಡೌಟೇ ಬರಲ್ಲ.
ಬರೀ ನಾವ್ ಇಷ್ಟ ಜನ ಇದ್ರೆ ಸಾಕಾಗಲ್ಲ ಕಣೋ, 9 ಜನ ಬೇಕು.
ಹುಡ್ಗಿರ್ ಯಾರು ಬೇಡ ಕಣೋ, ಎಲ್ಲ ಹುಡುಗರೇ ಇರ್ಲಿ.
ಅಂಬಾರಿ ಕದಿಯಕ್ಕೆ ಒಂದ್ ರಾಜಹಂಸ ಬಸ್ ಬೇಕು.
ರಾಜಹಂಸ ಬಸ್ ಬೇಡ ಕಣ್ರ, ತುಂಬಾ ಹಳೇದಾಗಾಯ್ತು. ಅಶ್ವತ್ಥಾಮ ತಗೊಂಡೋಗೋಣ, point to point express.
Manu ಮಹಾನ್ ಕಲಾವಿದ. ಅಲ್ಲ ಮನು, ಅಂಬಾರಿನ ಮಂಗ್ಳೂರ್ಗೆ ಎತ್ಕೊಂಡು ಹೋಗ್ಬೇಕಾದ್ರೆ ಪೊಲೀಸ್ ಭಗತ್ ಬಂದ್ ನಮ್ನ ಹಿಡಿದ್ಬಿಟ್ರೆ?
ರೂಟ್ ಚೇಂಜ್. ಈ ಸಲ ಅಂಬಾರಿನ ಎತ್ಕೊಂಡು ನಾವು ಮೈಸೂರು, ನಾಗಮಂಗ್ಲ, ಬೆಳ್ಳೂರು ಕ್ರಾಸು, ಬೆಂಗಳೂರಿಗೆ ತಗೊಬಂದ್ಬಿಡೋಣ. ಆದ್ರೆ ಈ ಕೆಲಸ ಮಾಡಕ್ ನಮ್ಗೆ ಮೈಸೂರು ಹುಡುಗರು ಸಾಥ್ ಬೇಕು.
ಯಾಕೆ, ಮೈಸೂರು ಮಾಲ್ ತರ್ಸಕ್ಕ?
ಅಲ್ಲ, ಮೈಸೂರಲ್ಲೂ ಬೆಂಗಳೂರು ತರ ಟ್ರಾಫಿಕ್ ಹೆಚ್ಚಾಗ್ಬಿಟ್ಟೈತೆ, ರೋಡ್ಗಳೇ ಗೊತ್ತಾಗಲ್ಲ. ಮೈಸೂರಿಂದ ಬೆಂಗಳೂರು ರೋಡ್ ಬರ್ಬೇಕು ಅಂತಂದ್ರೆ ಅಲ್ಲಲ್ಲೇ ಸರ್ಕಲ್ ಸುತ್ತಿ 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 ಮತ್ತೆ ಕೊನೆಗೆ ಮೈಸೂರು ಅರಮನೆ ಮುಂದೆನೆ ಬಂದ್ಬಿಡ್ತೀವಿ. ಅಲ್ಲಿಂದ ಆಚೆ ಹೆಂಗ್ ಬರಬೇಕು ಅಂತ ಗೊತ್ತಾಗ್ಬೇಕು ಅಂದ್ರೆ ಮೈಸೂರು ಹುಡುಗರು ಸಾಥ್ ಬೇಕೇ ಬೇಕು.